ಆಮೇಲೆ ನೆಟ್ವರ್ಕ್ ಅಂತ ಆ ನೆಟ್ವರ್ಕ್ ಈ ನೆಟ್ವರ್ಕ್ ಅಂದ್ರೆ ನೆಟ್ ವರ್ಕ್ ಮಾಡಿದ್ರೆ ಸಾಕು, ನೆಟ್ವರ್ಕ್ ಅಲ್ವಾ?
ಸಿನಿಮಾ ಬಗ್ಗೆ ಏನು ಮಾತಾಡಿಲ್ಲ, ಟ್ರೇಲರ್ ಏನು ತೋರಿಸಿಲ್ಲ. ಬಟ್ ಅವರು ಎಲ್ಲಿದ್ರು ನನ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಆ, ಈ ದೇವ್ರ ತರ ಪಕ್ಕದಲ್ಲಿ ಶಿವಣ್ಣ ಇದ್ದಾರೆ. ನಾನು ಇನ್ನೇನು ಮಾತಾಡೋದು ಚೆನ್ನಾಗಿರಲ್ಲ ಅವ್ರ ಮುಂದಿಟ್ಕೊಂಡು. Thank you, thank you so much ಎಲ್ರಿಗೂ. Thank you.
Thank you, thank you so much.
ಆಮೇಲೆ ನೆಟ್ವರ್ಕ್ ಅಂತ ಆ ನೆಟ್ವರ್ಕ್ ಈ ನೆಟ್ವರ್ಕ್ ಅಂದ್ರೆ ನೆಟ್ ವರ್ಕ್ ಮಾಡಿದ್ರೆ ಸಾಕು, ನೆಟ್ವರ್ಕ್ ಅಲ್ವಾ? ರಾಮ್ ಬಗ್ಗೆ ಹೇಳಬೇಕಲ್ಲ, ಪಾಪ ತುಂಬಾ ನಾನು ನೋಡಿರೋ ವ್ಯಕ್ತಿ ತುಂಬಾ ಹಾರ್ಡ್ ವರ್ಕ್ ಮಾಡಿ ಮುಂದೆ ಬಂದಿರೋದು. ಎಷ್ಟೋ ಏರುಪೇರು ನೋಡಿ I think ಒಂದ್ಸತಿ ಅವ್ರ ಊರು ಪಾಸ್ ಮಾಡ್ಬೇಕಾದ್ರೆ ಫೋರ್ಸ್ ಮಾಡಿ ನಿಲ್ಲಿಸಿ ಅವತ್ತು ಇಲ್ಲ ಇನ್ನೊಂದಿನ ಬರ್ತೀನಿ ಬಿಡು ಅಂತ ಹೇಳ್ತೀನಿ. ಇಲ್ಲಿದ್ರು ಬಿಡಲ್ಲ, ಯಾವಾಗಲೂ ಅಷ್ಟೊಂದು ಪ್ರೀತಿ. ಸುಮಾರು ಒಂದು ten years, ten twelve years, twelve year fifteen years ಅವಾಗಿಂದ ನೋಡ್ತಾ ಇದ್ದೀನಿ. ತುಂಬ ಕಷ್ಟಪಡ್ತಾರೆ. ಆಮೇಲೆ ಇವ್ರ ವೈಫು ಅಷ್ಟೇ, ದಿವ್ಯಾ ಅವರು ಅಷ್ಟೇ, ಭಾಳ I think ನಾ very hard working girl. And ಅವಾಗಿಂದ ನೋಡ್ತಾ ಇದ್ದೀನಿ ನಾನು. ಒಂದು ಕಿಕ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಅವಾಗಿಂದ ಅವರು ಜೊತೆಲೇ ಇದ್ರು. ಅವ್ರ ಜೊತೆಲಿ ರಾಮ್ ಜೊತೆಲೇ ಅವ್ರು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ರು. ಇಬ್ಬರೂ they made for each other, they are very perfect pair and both are very good ಹಾರ್ಟಿಗೆ. ಯಾಕಂದರೆ ಹಾರ್ಟ್ ಚೆನ್ನಾಗಿದ್ರೆ ಯಾವಾಗಲೂ ಅಷ್ಟೇ, ಈ ಹಾರ್ಟು ಸೋಲುತ್ತೆ ಅದಕ್ಕೆ. ಅದಕ್ಕೆ ಅದು ಫಸ್ಟ್ ನಾನು ಅಂತೀನಿ. ನಮ್ಮ ಡೈರೆಕ್ಟರ್ ಚಂದ್ರಮೌಳಿ ಅವ್ರು ಭಾಳ ಚೆನ್ನಾಗಿ ಮಾತಾಡಿದ್ರು. I just like his speech. ತುಂಬ ಓಪನ್ ಆಗಿ ಮಾತಾಡಿದ್ರು. Last bless me also, ನಾನು ಇನ್ಕ್ಲೂಡಿಂಗ್ ಬ್ಲೆಸ್ ಮೀ ಆಲ್ಸೋ ಅಂತ ಹೇಳಿದ್ರು. ಅದು ಯಾವಾಗ ಅಷ್ಟೇ, ಮನುಷ್ಯ ಯಾವಾಗ ಹಂಗೆ ಇರಬೇಕು. ಎಷ್ಟು ಲವಲವಿಕೆಯಿಂದ ಇರ್ತೀರೋ ಅಷ್ಟು ಚೆನ್ನಾಗುತ್ತೆ ಅವ್ರಿಗೆ. ತುಂಬ ಓಪನ್ ಆಗಿ ಮಾತಾಡ್ತಾರೆ. ನಿಜವಾಗ್ಲೂ ಪಿಕ್ಚರ್ ಚೆನ್ನಾಗಿ ಆಗುತ್ತೆ ನಿಮಗೆ. ನನ್ನ ಮನಸ್ಸು ಯಾಕೆ ಹೇಳ್ತಾ ಇದು ಹೇಳಿದ್ದೆ. ಯಾಕೆ ಯಾರು ಎಷ್ಟು ಕಾನ್ಫಿಡೆಂಟ್ ಆಗಿ ಎಷ್ಟು ಓಪನ್ ಆಗಿ ಮಾತಾಡ್ತಾರೋ ಅವ್ರಿಗೆ ಯಾವತ್ತೂ ಒಳ್ಳೆ ಒಳ್ಳೆ ಹಾಗೆ ಆಗುತ್ತೆ. I think ನಾನು ಅಷ್ಟೇ, ಯಾವಾಗ ಚಿಕ್ಕ ವಯಸ್ಸಿನ ಅಷ್ಟೇ, ನಾನು ಯಾವಾಗ ಇರ್ಬೇಕಾದ್ರೆ ತುಂಬ ಫ್ರೀಯಾಗಿ ಬೆಳೀತಾ ಇದ್ದೆ. ಒಂದ್ಸತಿ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಮನೇಲಿ ನಮ್ಮ ಅತ್ತೆಯವ್ರು ಗುಡಿಸ್ತಾ ಇದ್ರು, ನಮ್ಮ ತಂದೆಯವ್ರ ತಾಯಿ ಈಗ ನಾಗತ್ತೆ ಅಂತ. ಇವಾಗ ರೀಸೆಂಟ್ ಆಗಿ she pass. ಇಬ್ರು ಬೇಕಾದ್ರೆ ನಾನು ಗುಡಿಸ್ತಾ ಇದ್ದೆ. ಏ ಇನ್ನೆಲ್ಲ ಗುಡಿಸ್ಬಾರ್ದಪ್ಪ, ನೀನು ಯಾರು ರಾಜ್ಕುಮಾರ್ ಮಗ ಅಲ್ಲ ಅನ್ಕೊಂಡು ಅದೆಲ್ಲ ಗುಡಿಸ್ಬಾರ್ದು, ನೀನು ಯಾರು ರಾಜ್ಕುಮಾರ್ ತಂಗಿ ಅಲ್ವಾ, ನಾನೇ ಗುಡಿಸ್ಬಾರ್ದು. ಸೊ ಆ ಥರ ಹಂಗೆ ನಾನು ಯಾವಾಗ ಬೆಳೆದು ಅಷ್ಟೇ. ಯಾ ಹೆಂಗ್ ಬೆಳೆದ ನನ್ನ ಬಗ್ಗೆ ಕೇಳ್ಬೇಕಂದ್ರೆ ಅವ್ರ ಅವ್ರ ಬಾಯಲ್ಲಿ ಕೇಳಬೇಕು ನಾನು ಹೆಂಗಿದ್ದೆ ಅಂತ. ನಾನು ಯಾವಾಗ ಫಸ್ಟಿಂದ ಅಷ್ಟೇ, ನನಗೆ ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಎಲ್ಲರ ಜೊತೆ ಬೆಳಿಬೇಕು, ಇಲ್ಲ ಇವರು ಅವ್ರು ಗ್ರೇಟು, ಇವ್ರು ಇವ್ರು ಕಮ್ಮಿ ಅದೆಲ್ಲ ಯಾರ ಇದ್ರು ಹೋಗ್ತಿದ್ದೆ. ಒಬ್ಬ ರಿಕ್ಷಾನೂ ಫ್ರೆಂಡ್ ಆಗಿದ್ದ, ಒಬ್ಬನಿಗೆ ನನ್ನ ನಮ್ಮ ಫ್ರೆಂಡ್ ಇತ್ತು, ಅವ್ನು ಸಡನ್ ಆಗಿ ಲೆಪ್ರಸಿ ಬಂದ್ಬಿಡ್ತು. ಯಾರು ಮುಟ್ತೀರ ನಾನು ಮುಟ್ದೆ, ಅಯ್ಯೋ ಮುಟ್ಬೇಡಿ ಸರ್ ಅಂತಿದ್ದೆ. ಯಾಕೆ ಯಾಕೆ ಹೆದರ್ಕೋಬೇಕು ಬಿಡು ನಾನು ಅಂತವ್ರೆ ಗೊತ್ತಿಲ್ಲ. ಇವಾಗ ಚಿಕ್ಕ ವಯಸ್ಸಿನ ನಮ್ಮ ತಂದೆ ಯಾವಾಗ ಹೇಳ್ತಾ ಇರ್ತಾರೆ ಅಪ್ಪಾಜಿಯವರು, ನೀನು ನಮ್ಮ ನಮ್ಮ ಅಪ್ಪನ ಥರ ಅಂತ. ಅದು ಅವ್ರ ಥರ ಅಂತ ಹೇಳ್ತಿರ್ಲಿಲ್ಲ ಯಾವಾಗಲೂ. ಯಾವಾಗಿದ್ರೆ ಏನು ಚೆನ್ನಾಗಿ ಮಾಡ್ತಿದ್ರೆ ಅವ್ರ ತಾತನ ಥರ, ಅವನ ಥರ, ನಮ್ಮ ಅಪ್ಪನ ಥರ. ಸೊ ಆ ಥರ ಅದಕ್ಕೆ ಬಹುಶಃ ನನ್ನ ಇನ್ನೊಂದು ಹೆಸರು ಅಪ್ಪಾಜಿ ಅಂತ ಕರೀತೀವಿ. ಯಾವ ಯಾವ ಮ- ತಂದೆನೂ ಮಗನ ಅಪ್ಪಾಜಿ ಅಂತ ಕರೀತಾರೆ, ನನ್ನ ಅಪ್ಪಾಜಿ ಅಂತ ಕರಿತಿದ್ರು ಅಪ್ಪಾಜಿ. ಅದು ನನ್ನ ಭಾಗ್ಯ ಅದು.
Blessed to be. ಎಲ್ಲರೂ ನಮ್ಮ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಎಷ್ಟೊಂದು ಪ್ರೀತಿ ಇಟ್ಕೊಂಡು ನೋಡೋದು ನಿಜ ನಮ್ಗೆ ಹೆಮ್ಮೆ ಅನ್ಸುತ್ತೆ I think. ಯಾಕಂದ್ರೆ ಅಷ್ಟು ದೂರ ನಾವು ಅರ್ಹರ ಇದೀವಲ್ಲ, ಅದು ನಮಗೆ ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ. ಈ ಸಿನಿಮಾಗೆ ಅಷ್ಟು ಬರ್ಬೇಕಾದ್ರೆ ರಾಮ್ ಆ, ಬಗ್ಗೆ ಹೇಳ್ಕೊಂಡು ಪ್ರೊಡ್ಯೂಸರ್ ಇದ್ದಾರೆ, ಅನ್ನದಾತರು ಅಂತಾರೆ, ಅವರು ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ಯಾರು ಅಷ್ಟು ಈಸಿಯಾಗಿ ದುಡ್ಡು ಹಾಕಲ್ಲ. ಯಾರು ಹೇಳಿದ್ರು, I think Aditya ಅವರು ಹೇಳಿದ್ರು ಅಂತ ಕಾಣುತ್ತೆ, ತುಂಬಾ ಚೆನ್ನಾಗಿ ಮಾತಾಡಿದ್ರು. ಹೇಳ್ಬೇಕಾದ್ರೆ ಅಷ್ಟು ಯಾರು ಆಡಲ್ಲ, ಬಟ್ ಆ ಸಿನಿಮಾಗೆ ಅಷ್ಟೊಂದು ಖರ್ಚು ಮಾಡಿದ್ದಾರೆ. ಆಮೇಲೆ ಜಿ ಜಿ ಅವರು, ಆಮೇಲೆ ಅವರು ಹೆಸರು ಅಶೋಕ್ ಅಷ್ಟೇ, ಅವರು ಅಷ್ಟೇ ಬಹಳ ಬಹಳ ಒಳ್ಳೆ ಹುಡುಗ ನಿಜವಾಗ್ಲೂ. ಎವ್ರಿಬಡಿ, ಮ್ಯೂಸಿಕ್ ಡೈರೆಕ್ಟರ್ ಅವರು ಅಷ್ಟೇ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. I think blessed to be. ಇಂಥ ಒಂದು ಸಮಾರಂಭ ಬರಬೇಕು. ನಾವು ಬರ್ದಿದ್ದು ಯಾರು ಬರೋಕ್ಕಾಗತ್ತೆ? ನಾವೇ ಬರಬೇಕು. ನಾನು ಅದಿತಿ ಅವರು ಅಷ್ಟೇ, ಅವರು ಎಷ್ಟು ಚೆನ್ನಾಗಿ ಕಾಣ್ತದೆ, ಅವ್ರ ಮನಸ್ಸು ಅಷ್ಟೇ ಚೆನ್ನಾಗಿ, ಒಳ್ಳೇದು, ಒಳ್ಳೆ ಮನಸ್ಸು. ಯಾಕಂದ್ರೆ ಸಿನಿಮಾದಲ್ಲಿ ಮಾತ್ರ ಅಂತಲ್ಲ, ಅವ್ರ ಫ್ಯಾಮಿಲಿ ಲೈಫಲ್ಲಿ ಅವ್ರದ್ದು ವಿಡಿಯೋಸ್ ಎಲ್ಲ ನೋಡಿ ನಾನು ಹೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡ್ತೀರಾ ನೀವು ಪೂಜೆನ ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಆ ಮಗು ಜೊತೆಲಿ ಆ, ಹಂಗಿರ್ಬೇಕು ಯಾವಾಗ. ಯಾಕೆ ಯಾರು ಕಷ್ಟ ಅಂತ ಒಂದು ಬುದ್ಧಿ ಇರುತ್ತೆ ನೋಡಿ. ನೋಡಿ, ಪ್ರೊಫೆಷನಲ್ಲೂ ಸರಿ, ಮನೇಲೂ ಸರಿ, ತುಂಬಾ ಚೆನ್ನಾಗಿ ಮಾಡಿ. All the best ಮಾ. God bless you, God bless you. ಯಾಕೆ ನಾನು ಅವತ್ತೊಂದ್ಸತಿ ಹೇಳಿದ್ದೆ, ನಾನು ನೋಡಿದೆ ನಿಮ್ಮ ವಿಡಿಯೋನ, ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತು. ಸಡನ್ ನೋಡಿದ್ರೆ ಒಂದು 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 ಹದಿನೈದು ನಿಮಿಷ ಬರ್ತಾ ಇತ್ತು. ಅವ್ರ ಪೂಜೆ ಅವ್ರು ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೆ. Thinks very good for you also. And Ram ಬಗ್ಗೆ I think hundred percent ಒಳ್ಳೆ ವರ್ಕ್ ಇದೆ. ಈಗ ಈ ಚಂದ್ರಮೌಳಿ ಸೋ ಟ್ರೈಲರ್ ನಿಜ ಅನಿಸ್ತು. ಒಂದು I felt like I saw Arjun Reddy ನೋಡಿದ ಮನಸ್ಸು ನನಗೆ. I think ಆ ಫೋರ್ಸ್ ಇದೆ ಅಂಡ್ ತುಂಬಾ ಚೆನ್ನಾಗಿದೆ ಅಂಡ್ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು. Really has done very well. ಯಾಕೆ ನಾವು ನೋಡಿದ್ರೆ ಹಂಗೆಲ್ಲ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕೆ ಹಂಗ ಅನ್ಸಲ್ಲ. ಸಾ ಬಹುಶಃ ಒಂದು ಸೈಲೆನ್ಸ್ ಆಗಿ ಇರುತ್ತೆ, ಸೈಲೆಂಟ್ ಆಗಿ ಹಿಂಗೆ ಇರ್ತಾರೆ ನಮ್ಮಲ್ಲೂ ಅಂತ ನಂಬೋಕ್ಕಾಗಲ್ಲ. ಏನ್ ಬೇಕಾದ್ರೆ ಮಾಡ್ತಾರೆ. So might be it is that ಚೆನ್ನಾಗಿ ಮಾಡಿದ್ರೆ, ತುಂಬಾ ಚೆನ್ನಾಗಿ ಮಾಡಿದ್ರೆ. ದಿವ್ಯಲ್ಲಿ ಸ್ವಲ್ಪ ಕೇರ್ತಾ ಇರ್ಬೇಕು ಮನೆ ಮೇಲೆ ನೆಕ್ಸ್ಟ್ ಸಿನಿಮಾಗೆ. ಹಾಂ, ಇಲ್ಲಿ ದಿವ್ಯ ಎಲ್ಲಿ? ಬನ್ನಿ ಬನ್ನಿ ಬನ್ನಿ.
ಎಸ್ ದಿವ್ಯ ಅವರೇ ಬನ್ನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Divya Ram.
So October twenty second, twenty fourth twenty fourth release ಆಗ್ತಿದೆ. ದೀಪಾವಳಿ ಪ್ರಯುಕ್ತ, I think Deepavali twenty fourth release ಆಗ್ತಾ ಇದೆ. ಆ, ಒಂದು ದೀಪಾವಳಿ ಗಿಫ್ಟ್ ಅಂತ ತಿಳ್ಕೊಳ್ಳಿ, ಚೆನ್ನಾಗಾಗುತ್ತೆ. ಆ, ಇದು ದೀಪಾವಳಿ ಅಷ್ಟೇ ಒಳ್ಳೆ ಬೆಳಕಾಗ್ಲಿ ಸಿನಿಮಾ ಇಂಡಸ್ಟ್ರಿಗೆ, ಒಳ್ಳೆ ಸದ್ದು ಮಾಡಲಿ. ಹೆಂಗೆ ಕ್ರ್ಯಾಕರ್ಸ್ ಸದ್ದು ಬಡ ಬಡ ಹಂಗೆ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. All the best for entire team of Dil Maar. I think Dil Maar ಸಬ್ಕೋ ಮಾರ್ ದೇಗಾ ಯೇ ದಿಲ್ ಮಾರ್.
ಈ ಸಿಂಪ್ಲಿಸಿಟಿ ರಕ್ತದಲ್ಲಿ ಬರೋದಕ್ಕೆ ಮಾತ್ರ ಸಾಧ್ಯ. Thank you, thank you so much Shivanna. ಇದೀಗ ರಾಮ್ ಅವರೇ, ಕೊನೆಯದಾಗಿ ಆ, ಶಿವಣ್ಣ ಇದ್ದಾರೆ, ನೀವು ಅಷ್ಟು ಪ್ರೀತಿ ಮಾಡ್ತೀರಾ, ನಾವೆಲ್ಲರೂ ಕೂಡ. ಆದ್ರೆ ನೀವು ನಟನಾಗಿರೋದು ಶಿವಣ್ಣ ಅವರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಸೊ ಒಂದು ಡೈಲಾಗ್ ಶಿವಣ್ಣ ಅವರ ಮುಂದೆ ಯಾವ್ದಾದ್ರು ಹೇಳೋದಿದ್ರೆ ಪ್ಲೀಸ್ ಹೇಳಿ ಹೇಳಿ ಹೇಳಿ. ಎಸ್, ಹೌದು.
Director Aishwarya.